ಇದು ಹುಡುಗಿ ಮಾಡ್ಲಿಲ್ಲ, ಮಂದಿ ಬಂದು ನನ್ನ ಬೀಳಿಸ್.
ಸೋಲುವೆ ನಿನ್ನ ಪ್ರೀತಿಯ ಮುಂದೆ ಇಡದೆ ಯಾವ ಲೆಕ್ಕನೇ.
ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ, welcome back to my YouTube channel. ಇವತ್ತು ನೋಡ್ರಿ ಹಿರಿಯರು ಮಾಡೋದು ಉತ್ತದ ಮಣ್ಣು ತರಕ್ ಹೊಂಟೀವಿ. ಅದು ಯಾವ ಥರ ಇರ್ತಂತ ತೋರಿಸ್ತೀನಿ ಅಂತ ವಿಡಿಯೋನ ಕಂಟಿನ್ಯೂ ಆಗಿ ನೋಡ್ತಾ ಇರಿ. ಬಾ ಬಾ ಬಾ, ತಿನ್ನಲ್ವಾ ನಿನ್ನೇನು ಯೂಟ್ಯೂಬ್ ಚಾನಲ್? ಬರ್ರಿ, ಬರಕ್ ಕುಂತ ಓಡ್ರಿ, ಸುಮ್ಮನೆ ಬರೋ ಬಾಯಿ ಮುಚ್ಕೊಂಡು ಹಿಂಗ ಹಾಕತ್ ಡೈರೆಕ್ಟ್.
ಹಾ, ಆಟ ಇಡು.
ಎಲ್ಲಿ ಹೊಂಟಾರ ಅವ್ರು?
ಬಾ.
ಬಾ, ಸಿಕ್ಕಂದೇನು ಪಕ್ಕಂದೇನು ಹೋಗ್ಬಿಟ್ರ ಆತಿದ್ರಾಗ. ಆಯ್ ಮಾಡು, ಆಯ್. ನೀನು ಸಣ್ಣ ನೀನು ಎತ್ಕೊಂಡು ಹೋಗಕ್ ನಿನ್ನ ನೀನು ಹ್ಞೂ ಮುಳ್ಳದವನ ಇಲ್ಲಿ. ಮತ್ತು ನಾವು ಹೊಂಟಿವಲ್ಲ ಅಲ್ಲನ, ಸುಮ್ಮನೆ ನಡಿಬೇಕಪ್ಪಾಜಿ. ಏ ಹುಡುಕ್ರಿ ಮತ್ತೆ, ಉತ್ತ ಎಲ್ಲಿ ಐತಿ ಹುಡುಕ್ಬೇಕು. ಎದಕ್ ಬಂದಿರಿ ಉಸ್ ಮಂದಿ? ಅದ
ನಡಿ ಹಂಗಾರೆ ಎಲ್ಲದು?
ಉಸ್ ಮಂದಿ ಬಂದು ನನ್ನ ಬೀಳಿಸ್ಬಿಟ್ರಿ
ನೀನ್ ಹೆಂಗ್ ಬಿದ್ದೆ ಅಂತಾರ ನೋಡು. ನೀನ್ ಹೆಂಗ್ ಬಿದ್ದೆ ಅಂತ ಕೇಳ್ರಿ ಒಳ್ಳಿ.
ಫ್ರೆಂಡ್ಸ್, ನನ್ನ ಬೀಳಿಸ್ಬಿಟ್ರಿ ಫ್ರೆಂಡ್ಸ್. ನೋಡಿ ಇಲ್ಲಿ ಮಣ್ಕ ಕೆತ್ತೋಗೈತಿ. ಆ ಕೇಳಿಸ್ತಾ ತಗ ಅಲ್ಲಿ.
ಹೆಂಗ ಹಿಂಗ ಹಿಂಗ
ಹೋಗ್ಬೇಡ ಅಲ್ಲಿ.
ಬಾ
ಬಂದ್ರಲ್ಲ ಕಳ್ಸಿದ್ರನ್ನ ಕೇಳ Lakshmi.
ಬಾ ಬಾ,
ಏ Lakshmi, ಕಳ್ಸಿದ್ರನ್ನ
ಓಡಿ ಓಡಿ ಬಂದು ಡಿಡಿಕ್ಕ ಡಿಡಿಕ್ಕ ಡಿಡಿಕ್ಕ. ಅಯ್ಯೋರಿ ಚಿಕ್ಕ ಬಾ ಪ್ರಶಾಂತ, ತೆಗ್ಗೈತೆ ಅಲ್ಲಿ ಬೀಳ್ತೀರಿ.
ಅಂತ ಒಂದ್ ಜಂಪರ್ ಎಷ್ಟು ಕ್ಲಿಯರ್ ಬರ್ತೈತೆ, ಸೀರೆ ಬರುವಂತ ಹಂಗ ವಿಡಿಯೋ ಮಾಡಕತ್ತಾರ.
ಇದ್ದು ಇದ್ದು ಏ ಶಾಂತ.
ಬೇಸ್ ಮಾಡ್ಬೇಕು ನೀನ್ ಚಂದಾಗಿ.
ಬೇಸ್ ಮಾಡ್ತಾ
ಎಲ್ಲಾರು ಮಾಡಕತ್ತಾರ ನೋಡಿ, ಎರಡು ಫೋನ್ ತಗೊಂಡು.
ಶಾಂತವಕ್ಕ ಫೇಮಸ್ ಆಗ್ಬಿಡ್ತಾ ಪೂಜೆ ಮಾಡಿ.
ಹೋಗ್ಬೇಡ.
ಶಾಂತವಕ್ಕ ಆ ಬಂದ್ಬಿಡ್ಬೇಕು ಅದ್ರಾಗ.
ಹ್ಮ್ ಆ ಬಂದ್ರೆ ಏನು?
ದೇವ್ರ ತಗ ನಾಗಪ್ಪ.
ಅಲ್ಲ ಹಾಲಕ್ಕಾಗ ನನ್ ಪಾಲ್ ನಿನ್ ಪಾಲ್, ಆ ಬಂದ್ರ ದಿಕ್ಕ ಪಾಲ್
ಅಷ್ಟ
ಅಷ್ಟ ಮಧ್ಯೆ
ಶಾಂತವ, ಎಡೆ ಇಡು ಶಾಂತ.
ಹಾಲ ಕಂಟಿ ಹಾಲ್ ಹಿಂಗ ನನ್ ಪಾಲ್ ನಿನ್ ಪಾಲ್ ಅನ್ನ ಆ ಬಂದಿಂದ ಎಲ್ಲಾರು ದಿಕ್ಕ
ಎಲ್ಲಿದಾವ?
ಎಲ್ಲ.
ಪಾಲ್.
ಶಾಂತ, ಒಂದ್ ಸ್ವಲ್ಪ ಬ್ಯಾಳೆ ಬೆಲ್ಲ ಇಡು ಶಾಂತವ.
ಇವಾಗ ಹಚ್ಚ.
ಇದು ಹುಡುಗಿ ಮಾಡ್ಲಿಲ್ಲ ನೋಡು.
ಕುಂಕುಮ ಇಡು ಶಾಂತ.
ಏ ಬಾ ಬೇ ಕಮಲಾಕ್ಷ ಪ್ರಿಯವ.
ಪವಿ ಅಲ್ಲಿ ಕೊಡ ಆದರ್ಶನ್ ಕೈಯಾಕ.
ಅಯ್ಯೋ, ಇವ್ರು ಊರಸ್ ಮಂದಿ ಬೆಬತ್ತಿ ಬಡಕ್ಲೆ ಒತ್ತು ಮುಗ್ತೈತೆ.
ಅಲ್ಲಿ ತೂತದವಲ್ಲ, ಅದ್ರಾಗ ಇಟ್ಟೈತಿ.
ಹ್ಮ್
ಲೇ ದಿವಿ, ಬಾಯ್ ಮುಚ್ಚ. ನಿಂಗೆ ಅದ್ರಾಗ
ಎಲ್ಲಿ ಬರ್ರಿ ಅಣ್ಣ ಗೋಡೆ.
ಮ್ಯಾ ಯಾವ್ದು ಬಾಡೆ ಈ ಬಾ.
ನಾನು ನೋಡಿ.
ಸಾಕೀಗ ಓಸ್
ದಿವ,
ಎಲ್ಲಿ?
ಅಯ್ಯ ದಿವ.
ಭಾರಿ ಮಾಡ್ತಿ ಬಿಡ. ಆದ್ರು ವಿಡಿಯೋ ಹೆಂಗ್ ಮಾಡ್ದ?
ಬರ್ತದೆ.
ನಾನೇ ಮಾಡಿ ನಾನೇ ಮಾಡೀನಿ ಸಿರಿ ಬೈಯಾಗ.
ಸೀರೆ
ಹಾಯ್ ಗಾಯ್ಸ್, ಇಲ್ಲಿ ಪೂಜೆ ಮಾಡ್ತಿದ್ದಾರೆ. ಹೇಗೆ ಮಾಡ್ತಾರೆ ಅಂತ ಕಾಮೆಂಟ್ ಮಾಡಿ.
ಹೋಗನ್ ಹುಡುಗಿ ಐತಿ ಬಾ, ನಾನು ಅದ್ನ ಎತ್ಕಂತ ಬರ್ತೈತಿ. ಯಾರು
ಅಣ್ಣ ನೋಡ, ಬಡ್ಸ್ಕೊಂತೀವಿ.
ಏಯ್ ಪತ್ಯವ, ಹೋಗ್ಬರ್ರಿ.
ಅಲ್ಲಿ ಯಾಕ್ ಕೂತ ನೋಡ್ಬೇಕು ಅಲ್ಲೋಗಿ ಅಂತ.
ಹೋಗ್ಬರ್ರಿ,
ಎಲ್ಲದು?
ಹೋಗಂಬ.
ಇಲ್ಲೇ.
ಇಲ್ಲಿ ಕರಿ ಕಾಣ್ತಾವಲ್ಲ ಇಲ್ಲೇ.
ಇಲ್ಲೇ ಐತ್ ನೋಡಿ, ಇಲ್ಲಿ ಇಲ್ಲಿ.
ಬಾ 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 ಪಯವ, ಬಾ ಪಯವ,
ಇಚ್ಚಕ್ ಇಚ್ಚಕ್ ಹೋಗ್.
ಏ, ಹೋಗಾಕರ ಹಚ್ಚಿ ಹೋಗಂಬಿಡು.
ಏ, ನಾ ತೋರ್ಸ್ತೀನಿ ಬಾ ಲಕ್ಷ್ಮಿ.
ಬಾ ಪಯವ.
ಬಾಪಯ್ಯ ಬಾ.
ನಮ್ಮ ಹಳ್ಳಿ ಜನ ಹೀಗೆ ಮಾಡ್ತಾರೆ ನೋಡಿ ಫ್ರೆಂಡ್ಸ್.
ಹಚ್ಚಿದ್ರ ಒಳ್ಳೆ ಇಳಿಯೋದಾಗಲ್ ಬಾ.
ಹೋಗಿ ಹೋ ಬಾ.
ನಾನು ಬಿದ್ದೀನಿ ಈಗ ಜರ್ಕ್ಯಂದ್ ಹಚ್ಚಿದ್ರ ಒಳ್ಳೆ ಇಳಿಯೋದಾಗಲ್ಲ.
ಹೋಗಿ ಏನೋ ಕಡೆ ಬಾಗಿ ಏನ್ ಮಾಡ.
ಬರಗಲ್ಲ ಅಂತ ಹೋಗ್ ಬಾ, ಅಲ್ಲಿ ಹುಡುಗಿ ಅಳ್ತೈತೆ ಅದಕ್ಕ.
ಹೋಗಪ್ಪ.
ಮಾಡ್ಕೊಂಡಾರ ಬಾ, ಹೋಗ.
ಏ ಲಕ್ಷ್ಮಿ, ಬಂದ್ ಉರ್ರಿ ಏನ್ ಮಾಡ್ತಾವ ಬಾರೋ.
ಬರ್ತಾಳ, ಕರ್ಕೊಂಡ್ ಹೋಗು.
ಅದು
ಅವನ್ ಕರ್ಲೆ.
ಶಾಣೆಕೆದವಳು ನಮ್ಮ ಶಾಣೆ ಅದೈತಿ ಬಂಗಾರ ಗೊಂಬಿ.
ಯಾವ?
ಅಲ್ಲ ಮಾಡ.
ಮತ್ತೆ ಅಲ್ಲಿ ಹೋದ್ರೆ
ನಾನು ಹೊರ ಓಟ್ ಕರ್ಲಿ, ನಾನು ಹೊರ ಓಟ್ ಕರ್ಲಿ.
ಸಾಕ್ ತಗೋರಿ ಬೇವು.
ನಾ ಸುಮ್ಮನೆ ಲಕ್ಷ್ಮಿ ಬರ್ತೀನಿ. ಏ ಲಕ್ಷ್ಮಿ, ನಾ ಹೊರ ಓಟ್ ಕಡಿಬೇಕು ನೀನು.
ಕಡಿತಿ ಸುಮ್ಮನೆ. ನಾನು ಏಟಾಸಿಗೆ ಆದ್ರ ನೀನು ಇಲ್ಲೇ ಇರ್ಬೇಕು.
ಸಾಕ್ ಬಾ ರೇಣ, ಸುಡ್ತಾ ಬಾ, ನಿಮ್ಗೆ ಆಗಲ್ಲ ಬಾ.
ನಾನ ಮುಟ್ಟಿನ ತಗೋ.
ನೀನು ಮುಟ್ಟಿದ್ಲ ತೋರಿಸಿ ಮತ್ತೆ ಕುಣ್ಗಲ್ ಮುಟ್ರಿ ದಾವತ್ ಆಗ್ತೈತಿ.
ಮಾಡ್ತಾರೆ ಕಡಿ.
ಕಡಿವಾಗ ಒಂದ್ ದೋಸ್ ಮಣ್ಣಾರ ಕಡಿಬೇಕು ಹೋಗು.
ನಾಳೆ ಇವ್ರೇನ್ ಮಕ್ಳ ಮೇಲೆ ಬೇಕಾರೆ ಯಾರನ್ನ ಬರ್ಬಾರ್ದು. ಇವ್ರು ಅಷ್ಟ ಹೆಂಗ್ ಮಾಡ್ತಾರೆ ಏನು?
ಮಾಡ್ತ ನಾವು ಓದಿವಲ್ಲ ಅಕ್ಕಂಗ್ಯಾರ ಯಾರಿಗೆ ಆಗಲ್ಲ ನಾವು.
ಯಾರು ಹೆಂಗ್ ಮಾಡ್ತಿದ್ರು ನೀವು?
ಏ ಕಲ್ಲು
ವಿಡಿಯೋ ಮಾಡಿ.
ಗಡಗಡ ಕಡಿಕ್ ಬರ್ಬೇಕಾ ಇದು?
ಇಡತನ ಕಡ್ದೀವಿ, ಗಡಗಡ ಕಡಿ
ನಾ ಕೊಡ್ಕಾಗವ. ಹಾ, ಇದ ಕಡ್ದಕ್ಕೆ ಹೋದ್ಲು.
ಇದನ್ನ ಕಡಿ, ಇದನ್ನ ಏನು ಬಿಡ್ಸಂಬಿಡೋದು ಏನು? ಅದ ಅಲ್ಲ ಬೇ, ಅದ ಅಲ್ಲ, ಅದ ಅಲ್ಲ ಗಂಗಾವ, ಆ
ಏ, ಬಡಿಬ್ಯಾಡ್ರ.
ಯಾಕಾರ ಹೋಬಾ ನೀನು.
ಏಣ ಕಡ್ದು ಬಿಡು, ಪುಟ್ಟಿನ ತುಂಬ್ತೈತಿ ನೋಡು.
ಯಾಕಾರ ಹೋಗ್ಬೇಕು? ಯಾವ್ಯಾವ ನೋಡವು.
ತಗದನ್ನ. ಏ ಪಟ್ಟ, ಒಂದ್ ಜನ ದಡ ಕೊಡ. ನೀನು ಇಬ್ಬರು ಕುಂಕುಮ ತಿಂದ್ರೆ ಕೊಡಾಕಿಗೆ.
ಏ ತಮ್ಮಲ್ಲಿ ಕೊಡಪ್ಪ.
ಗಂಗಾವತಿಗ ಯಾರಿಗಾರ ಒಬ್ರು ಕೊಡ್ರಿ.
ಬೇಸಣ.
ಇದೊಂದ್ ತೋರ್ಲೆ.
ಹುಡುಗ.
ಹ್ಮ್
ಮತ್ತೆ ದೊಡವ.
ಇಲ್ಲಿ ಒಂದ್ ಬಿದ್ದೆ ನೀವು.
ಮತ್ ಮಣ್ಣು ಓಟಕ್ಕೆ.
ಹ್ಮ್ ಸಾಕ್ ಬಿಡಲ್ಲ, ಮತ್ತೆ ಮಾಡಂತಿ.
ನಾವ್ ಒಂಚೂರು ಬರ್ಲಿ ಹಿಂದ.
ಸರಿ ಇಡ್ತಾರೆ ಅಂದೆ.
ನಾವು ದಣ್ಕಂದೀವಿ ಅನ್ನೋ ದೇವೇಂದ್ರ ನಿಂತಿ ಗೊತ್ತಾಗ್ಬೇಕು ಬೇಡ. ಬಿದ್ದಿ ದಣ್ಕಂದಿ.
ತಡಿ ಸಾಟಾಗ್ತೀವಿ ಈ ಸಸಿ.
ನಾಳೆ ರೊಟ್ಟಿ ಕೊಡ್ಕೊತ್ ನೋಡಿ ತಲೆ ಕಟ್ನಿ ನನ್ ಮಗ.
ಆಟ ಮತ್ತೆ.
ಅಲ್ಲ, ನನ್ನ ಗಾಣಾಗ ಒಂದ್ ಕೊಡ್ತಲ ಕಡ್ದ ಮಣ್ ಕಡೆ ಕಚ್ಚಿದ್ರಿ ಏನೋ ಏಟ್ ಬಿಡ್ತಿದ್ ನಾನು.
ಮುಸ್ತಾಪ ಆಗ್ಬಿಟ್ಟ ಇವತ್ತು.
ಹೇ, ಹಿಂದೇನ್ರ ಇದೆ ನೋಡಿ ಬೇ.
ಹಿಂದೇನಿಲ್ಲ ನಡಿ. ನಮ್ಮ ಅಲ್ಲೇ ಇವು ಕೆಂಪಣ್ಣ ಇವು ಹಸ್ರು ಬಣ್ಣ ಕೊಡು ಎಲ್ಲ.
ಅಳಿಯ ಮಗಳು ಜೋರ್ ಬಿಡ್ತಾರ ನೋಡ್ರಿ. ಏಯ್ ತಡಿ ಮತ್ತಿರ್ಲಿ ನಿಮ್ದೊಂದು.
ಫೋಟೋ ಪಾಟ ಎಲ್ಲ ಇರ್ಬೇಕು ಅವು ಹಂಗೆ.
ಹಾ, ನೆನಪಿರ್ತಾವ ಅವು.
ಅಷ್ಟ್ ದೂರ ದೂರ ಬಿಡು, ಸ್ವಲ್ಪ ಸಣ್ಣ ಸಣ್ಣ ಬಿಡು. ನಾವು ನಮ್ಮ ಕಡೆಯಲ್ಲಿ ಅರ್ಬಿಲ್ ಬಿಡ್ತಾರೆ, ಚರ್ಗಿಲಿ ಹೆಂಗ್ ಬಿಡ್ತಾರೆ ಜೋರು.
ಹಾ, ನಮ್ಮ ಕಡೆ ಅರ್ಬಿ ಇಲ್ಲವ.
ಏ, ಹಿಂಗ್ ಬಿಟ್ಬಿಡ್ತಾರ.
ಏ ಇಲ್ಲ.
ಮಳೆ ಬಂದ್ ಹೋಗುತ್ತೆ ನೋಡಂತ.
ಟೆನ್ಷನ್ ಹಾಕಲ್ಲ, ಮತ್ತೆ ದೂರ ದೂರ ಇದ್ದೇನೆ.
ಹೋಗುತ್ತ.
ಬಿಡು ಸಾಕು, ದಡ ದಡ ಮುಂದೆ ಕಗ ಬರ್ತೀನಿ ನನ್ನ ಬಿಚ್ಚ.
ಏನ್ ಕೇಳೋದು?
ಎತ್ತು ಮರಿ ಮಾಡ್ತಾರ ನೀವು ಕಿರಿಯರ್ನ? ಆ ಆಂಟಿ. ಆನ್ ಮಾಡಿದೆ. ರಮಿಸಿದ್ರೆ ಎಷ್ಟದ ಸುಮ್ಮನೆ ಇರ್ತೈತಿ, ಸಿಟ್ಟು ಬಂದು ಅಲ್ಲ ಚಾಳಿ.